ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸಂಜೆ 6 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಕಡೆ ಕಾರ್ತಿಕ ಸೋಮವಾರ. ಸೊ ಇವತ್ತು ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿದ್ದೇ ಬೇರೆ, ಬೆಳಿಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸ್ಬೇಕು ಅದು ಇದು ಅಂತ ಏನೇನೋ ಅಂದ್ಕೊಂಡಿದ್ದೆ. ಬಟ್ ಈಗ ನಾನು ಆ್ಯಕ್ಚುಲಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದು. ಈಗ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಹೂವೆಲ್ಲ ಮುಡಿಸಿ ಎಲ್ಲ ರೆಡಿ ಮಾಡಿದ್ದೀನಿ, ದೀಪ ಹಚ್ಬೇಕಷ್ಟೆ. ಸೊ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಡಿಲೇ ಆಗೋದಕ್ಕೆ ರೀಸನ್ ಏನು ಅಂತ ಅಂದರೆ, ಹೆಲ್ಪರ್ ಬರ್ತಾರಲ್ಲ ನಮ್ಮ ಮನೆಗೆ, ಅವರು ನೆನ್ನೆ ರಜಾ ಹಾಕ್ಕೊಂಡಿದ್ರು. ಮತ್ತು ಇವತ್ತು ಸ್ವಲ್ಪ ಲೇಟಾಗಿ ಬರ್ತೀನಿ. ಯೂಶ್ವಲಿ 7 ಗಂಟೆ 7:30ಗೆಲ್ಲ ಬಂದ್ಬಿಡ್ತಾಯಿದ್ರು. ಇವತ್ತು 10:30ಗೆ ಬರ್ತೀನಿ ಅಂತ ಅಂದರು. ಸೊ ಹೇಗಿದ್ರು ಅಥರ್ವನ ಸ್ಕೂಲಿಗೆಲ್ಲ ಕಳ್ಸೋದಕ್ಕೆ ನನಗೆ ಅವನು 9:30 9:45 ಆಗುತ್ತೆ. ಅವ್ನು ಕಳ್ಸಾದ್ಮೇಲೆ ಓಕೆ, ಅವರು ಹೇಗಿದ್ರು ಆ ಟೈಮಿಗೆ ಬರ್ತಾರೆ. ಅವ್ರು ನನಗೆ ಬಂದು ಗುಡಿಸಿ ಎಲ್ಲ ಒರೆಸ್ಕೊಟ್ರೆ ಮನೆಯೆಲ್ಲ ನೀಟಾಗಿದ್ರೆ ಅಲ್ವಾ ನಾವು ಪೂಜೆ ಎಲ್ಲ ಮಾಡೋದಕ್ಕೆ ಸರಿ ಹೋಗೋದು. ಹಾಗಾಗಿ ನಾನು ಅವ್ರು ಬಂದು ಒರೆಸ್ಕೊಟ್ಟಾದ್ಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು 11:30 ಅಷ್ಟರಲ್ಲಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡೆ. ಬಟ್ ಅವರು 12:30 ಆದರೂ ಬರಲೇ ಇಲ್ಲ. ಫೋನ್ ಮಾಡಿದ್ರೆ ಅವ್ರ ಫೋನ್ ಸ್ವಿಚ್ ಆಫ್ ಕೂಡ ಆಗಿತ್ತು. ನಾನು ಯಾವ ಥರ ಅಂದ್ಕೊಳ್ಳ, ನಾನು ಆಲ್ಮೋಸ್ಟ್ 11:30 12 ತನಕನೂ ವೆಯ್ಟ್ ಮಾಡಿ ಮಾಡಿ ನನ್ಗೆ ಗೊತ್ತಾಯಿತು ಮೇ ಬಿ ಅವ್ರು ಇವತ್ತು ಬರೋದೇ ಡೌಟಾ ಏನು ಅಂತ ಅಂದ್ಬಿಟ್ಟು. ಈಗ ಇಷ್ಟೊತ್ತಲ್ಲಿ ಅದೇನೋ ನಾನು ಮಟ ಮಟ ಮಧ್ಯಾಹ್ನ ಪೂಜೆ ಮಾಡೋದಕ್ಕಿಂತ ಸಂಜೆ ಪೂಜೆ ಮಾಡ್ಕೊಳ್ಳೋದು ಬೆಟರ್ ಅಂತ ಅಂದ್ಬಿಟ್ಟು ಹಾಗೆ ಫಿಕ್ಸ್ ಆದೆ. ಅವರು 12:30 12:45 ಅಷ್ಟರಲ್ಲಿ ಬಂದರು. ಸೊ ಅವ್ರು ಬಂದು ಆಮೇಲೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟು ಅವ್ರು ಹೋದರು. ನಾವು ಮಧ್ಯಾಹ್ನ ಮಾಮೂಲಿ ಲಂಚೆಲ್ಲ ಮುಗಿಸ್ಕೊಂಡ್ವಿ. ಆ ಥರ ಸ್ಕೂಲಿಂದ ಎಲ್ಲ ಬಂದ, ಅವ್ನು ಬಂದಮೇಲೆ ಅವನಿಗೆ ಸ್ವಲ್ಪ ರೆಸ್ಟ್ ಮಾಡಿಸಿ, ನಾನು ಸ್ವಲ್ಪ ರೆಸ್ಟ್ ಮಾಡಿ ಈವ್ನಿಂಗ್ ಎದ್ದು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಈಗ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿದೆ. ಸೊ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫೇವ್ರೆಟ್ ಸ್ಯಾರಿ ಆ್ಯಕ್ಚುಲಿ ಸೌರ ಕಲೆಕ್ಷನ್ಸಲ್ಲಿ ಈ ಒಂದು ಸ್ಯಾರಿ ಸ್ಟಾಕ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಗಿಬಿಡ್ತು ನೋಡಿದ ತಕ್ಷಣ. ನಾನು ನೋಡಿದ ತಕ್ಷಣ ನಮ್ಮ ಅಕ್ಕನಿಗೆ ನನಗೆ ಸೀರೆ ಬೇಕು ಕಣೆ ಅಂತ ಅಂದ್ಬಿಟ್ಟು ಅವಳ ಹತ್ರ ಈ ಸ್ಯಾರಿ ತೊಗೊಂಡಿದ್ದು. ಇದು ನೋಡ್ತಾ ಇರ್ಬೋದು ನೀವು, pink and navy blue combination. Border ಅಂತೂ ಎಷ್ಟು ಗ್ರ್ಯಾಂಡಾಗಿದೆ ಅಂದರೆ ಸಖತ್ತು ಗ್ರ್ಯಾಂಡ್ ಇದೆ ಬಾರ್ಡರು. ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಇದು ಈ ಥರ. ಆಮೇಲೆ ಮೆಟೀರಿಯಲ್ಲು ಅಷ್ಟೇ, ನಾವು ಸಾವಿರಾರು ರೂಪಾಯಿ, ಲೈಕ್ ಈಗ ಮೈಸೂರು ಸಿಲ್ಕ್ ಸ್ಯಾರಿ ತೊಗೋತೀನಿ ಅಂದರೆ 10,000, 12,000, 15,000 ಈ ಥರ ಎಲ್ಲ ಕೊಟ್ಟು ತೊಗೋಬೋದು. ಈ ಇಮಿಟೇಷನ್ ಮೈಸೂರು ಸಿಲ್ಕ್ ಇರುತ್ತೆ ನೋಡಿ, ಇದು ನಾವು 2,000 2,500 ಈ ಥರ ಪ್ರೈಸಲ್ಲೆಲ್ಲ ನಮಗೆ ಚೆನ್ನಾಗಿರೋದೇ ಸಿಕ್ಬಿಡುತ್ತೆ. ಸೊ ಒಂದು ಒಳ್ಳೆ ಪ್ರೈಸಲ್ಲಿ ನಾವು ಒಂದಷ್ಟು ಸ್ಯಾರೀಸ್ನ ಅವಾಗವಾಗ ಹಾಕೋತಾ ಇರ್ಬೋದು. ಹಾಗಾಗಿ ನಾನು ಇದನ್ನು ಚೂಸ್ ಮಾಡಿದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕಿದ್ದರೆ ನಾನು ಅವ್ರ ವಾಟ್ಸಪ್ ನಂಬರ್ನ ಹಾಕಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನಲ್ಲಿ ಅವ್ರ ಪೇಜ್ ಲಿಂಕ್ ಕೂಡ ಹಾಕಿರ್ತೀನಿ, ವಿಸಿಟ್ ಮಾಡಿ. ಬ್ಲೌಸ್ ಈ ಥರ ನೇವಿ ಬ್ಲೂ ಬರುತ್ತೆ. ಕಲರ್ ಕಾಂಬಿನೇಷನ್ ಇಷ್ಟ ಆಗಿಬಿಟ್ಟೆ ನನಗೆ ನಾನು ಬೇಕು ನನಗೆ ಈ ಥರ ಸ್ಯಾರಿ ಅಂತ ತರಿಸ್ಕೊಂಡಿದ್ದು. ಬ್ಲೌಸ್ ಈ ಥರ ನೇವಿ ಬ್ಲೂ ಬರುತ್ತೆ. ಕಲರ್ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸ್ಯಾರಿನೂ ಅಷ್ಟೇ, ಇಮಿಟೇಷನ್ ಮೈಸೂರು ಸಿಲ್ಕ್ ಅಲ್ವಾ, ಇದೆಲ್ಲ ಒಂಥರ ಕ್ರೇಪ್ ಸಿಲ್ಕ್, ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರು. ಸೊ ಈ ಸ್ಯಾರಿ ಹಾಕ್ಕೊಳ್ಳೋಣ ಇವತ್ತು. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಮಹದೇಶ್ವರ ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ಕಡೆ ಕಾರ್ತಿಕ್ ಸೋಮವಾರ, ಮನೇಲೂ ಈಗ ಪೂಜೆ ಎಲ್ಲ ಮುಗಿಸಿ ಸ್ಯಾರಿ ಹಾಕ್ಕೊಂಡು ಪೂಜೆ ಮಾಡೋಣ ಅಂತ, ಪೂಜೆ ಎಲ್ಲ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಬಂದಿದೆ.
ಅಥರ್ವ ಅವ್ನು ಬೇರೆ ಇದಾಕೊಳ್ಳಲ್ವಾ, ಅವ್ನಿಗೆ ಶಾರ್ಟ್ಸ್ ಚೇಂಜ್ ಮಾಡಿ ಸ್ವೆಟ್ರ್ ಹಾಕ್ಬಿಟ್ಟು ಅದಕ್ಕೆ.
ಚಳಿ ಅಂತ ಅವನಿಗೆ.
ಸೊ ಈಗ ನಾನು ಪೂಜೆ ಈಗ ಸ್ಯಾರಿ ಹಾಕ್ಕೊಂಡು ಬಂದು, ಇನ್ನೂ ನನ್ನ ಕೂದಲೆಲ್ಲ ಒದ್ದೆನೇ ಇದೆ, ಸ್ವಲ್ಪ ಡ್ರೈ ಆಗಬೇಕು ಇನ್ನೂ. ಪೂಜೆ ಎಲ್ಲ ಮುಗಿಸೋಷ್ಟ್ರಲ್ಲಿ ಸ್ವಲ್ಪ ಎಷ್ಟೋ ಕಡಿಮೆ ಆಗುತ್ತೆ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ದೇವಸ್ಥಾನಕ್ಕೆ ಹೋಗೋಣ. ಅವನು ನನ್ನ ಸ್ಯಾರಿ ತೆಗ್ದಿದ ತಕ್ಷಣ ಎಲ್ಲೋ ಫಂಕ್ಷನ್ಗೆ ಕರ್ಕೊಂಡು ಹೋಗ್ತಾರೆ ಅಂತ ಫೀಲ್ ಮಾಡ್ತಾ ಇರ್ತಾನೆ ನಮ್ಮ ಅಥರ್ವ, ಅಲ್ವಾ? ಫಂಕ್ಷನ್ಗೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣವಾ? ಫಂಕ್ಷನ್ ಅಂತೆ, ದೇವಸ್ಥಾನ ಬೇಡ. ನೀವಿಬ್ರು ರೆಡಿ ಆಗಲ್ವಾ?
ಅದೇ 10 ನಿಮಿಷ.
ಹಾಂ, ಫ್ರೆಶ್ ಅಪ್ ಆಗ್ತೀನಿ ಅಂದ್ರಲ್ಲ.
ಏನು?
ಹಾಂ, ಓಕೆ, ನಾನೀಗ ಸ್ಯಾರಿ ಹಾಕ್ಕೊಂಡು ಬಂದ್ಬಿಡ್ತೀನಿ. ಫ್ರೆಂಡ್ಸ್, ಫೈನಲಿ ನಾನು ಸ್ಯಾರಿ ವೇರ್ ಮಾಡಿ ಬಂದೆ. ಸೊ ತುಂಬ ಕಂಫರ್ಟಬಲ್ ಆಗಿದೆ. ಆ್ಯಕ್ಚುಲಿ ಸ್ಯಾರಿ ವೇರ್ ಮಾಡೋದಕ್ಕೆ ಎಸ್ಪೆಷಲಿ ಒಂಥರ ಬೆಣ್ಣೆ ಥರ ಇದೆ ಕ್ಲಾತು, ಹಾಗಾಗಿ ನನಗೇನು ಕಷ್ಟ ಅಂತ ಅನಿಸ್ಲಿಲ್ಲ. ಈಸಿಯಾಗಿ ಬೇಗ ರೆಡಿಯಾಗಿ ಬಂದೆ ಅಲ್ವಾ ನವೀನ್?
ಹೌದು.
ಯೂಶಲಿ ಸ್ಯಾರಿ ವೇರ್ ಮಾಡೋದು ಅಂದರೆ ಸ್ವಲ್ಪ ಟೈಮ್ ತೊಗೊಂಡೇ ತೊಗೊತೀವಿ. ಆ್ಯಂಡ್ ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ. ನಾನಂತೂ ಹೇಳಿದ್ನಲ್ಲ, ಈಗ ನಾನು ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡಿದ ತಕ್ಷಣ ಅವರೇ ಹೇಳ್ಬೋದಿತ್ತು. ಸೊ ಅವ್ರು ಹೇಳಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಹಾಗಾಗಿ ನಾನು ಹೇಗೆ ಕಾಣ್ತಿದ್ದೀನಿ ನವೀನ್ ಅನ್ನೋದು ಫ್ಲೋಲಿ ಈಗ ಬಂದ್ಬಿಡ್ತಾ ಇತ್ತು ನನಗೆ. ನಿಮ್ಗೆಲ್ರಿಗೂ ಕಮೆಂಟ್ ಮಾಡಿ ಅಂದೆ ಅಲ್ವಾ, ಅದು ಫ್ಲೋ ಅಲ್ಲಿ ಬರ್ತಾ ಇತ್ತು. ಈಗ ನಾನು ಬೇಡ, ಪ್ರತಿ ಸಲ ಯಾಕೆ ನಾನೇ ಕೇಳ್ಬಿಟ್ಟು ಕೇಳ್ಬಿಟ್ಟು ಹೇಳಿಸ್ಕೋಬೇಕು ಅಂತ ಸುಮ್ಮನಾದೆ. ಇನ್ನು ಆ ಹೂವು ಮುಟ್ಕೊಂಡಿರೋದು ಒಂಥರ ಟ್ರೆಡಿಷನಲ್ ಆಗಿರುತ್ತೆ. ಆ್ಯಕ್ಚುಲಿ ಏನಂತಂದರೆ ನನ್ನ ಕಸಿನ್ ಬ್ರದರ್ ನಿನ್ನೆ ಬಂದು ಸೀರೆ ಮತ್ತು ಅರ್ಶಿನ ಕುಂಕುಮ, ಹೂವು, ಬಳೆ ಜೊತೆಗೆ ಒಬ್ಬಟ್ಟು ಕೂಡ ಮಾಡಿ ಕಳಿಸಿದ್ರು ನಮ್ಮ ಅತ್ತಿಗೆ. ಸೊ ಖುಷಿ ಆಯಿತು, thanks ಹೇಳ್ತೀನಿ. ಸೊ ಅದೇ ಹೂನ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೆನ್ನೆ ಎಲ್ಲ ಸ್ವಲ್ಪ ಮಾಮ್ ಟು ಬಿ ಸೆಲೆಬ್ರೇಷನಲ್ಲಿ ಬ್ಯುಸಿ ಇದ್ವಲ್ಲ, ಹೂ ಮುಟ್ಕೊಂಡಿರ್ಲಿಲ್ಲ, ಅದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಈಗ ನೆನಪಾಯ್ತು ನನಗೆ, ದೇವ್ರಿಗೆ ಹೂವು ಮುಟ್ಸೋದಕ್ಕೆ ಹೂ ತೆಗೆದಾಗ ಓ ಹೂ ಇದೆ ಅಂತ. ಹೇಗಿದ್ರು ಸ್ಯಾರಿ ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ಇನ್ನು ಮುತ್ತಿನೊಲೆ ಮುತ್ತಿನ ಜುಮ್ಕಿ ಬಗ್ಗೆ ನಾನು ಹೇಳಿದ್ನಲ್ಲ, ನನಗೆ ಎಷ್ಟು ಆಸೆ ಇದೆ ಮುತ್ತಿನೊಲೆ ಮುತ್ತಿನ ಜುಮ್ಕಿ ಅಂತ ಅಂದ್ಬಿಟ್ಟು. ಅದು ನನ್ನ ವೀವರ್ ಒಬ್ರು ನೋಡ್ಬಿಟ್ಟು ಕಳಿಸ್ಕೊಟ್ಟಿದ್ರು ಅಂತ ಹೇಳಿದ್ನಲ್ಲ, ಸೊ ಅದನ್ನ ಹಾಕೊಂಡ್ರೆ ಒಂಥರ ಟ್ರೆಡಿಷ್ನಲ್ ಆಗಿ ಕಾಣುತ್ತೆ ಅಂತ.
ಎಸ್, ಕಮೆಂಟ್ ಮಾಡಿ. ಈ ಬಾರ್ಡರ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ್ಯಕ್ಚುಲಿ. ತುಂಬ ರಿಚ್ ಲುಕ್ ಕೊಡುತ್ತೆ ಆ್ಯಂಡ್ ಕಲರ್ ಕಾಂಬಿನೇಷನ್ ಅಷ್ಟೇ. ನನ್ನ ಹತ್ರ ಗೃಹ ಪ್ರವೇಶಕ್ಕೆ ನಾನು ಮೈಸೂರು ಸಿಲ್ಕ್ ಸ್ಯಾರಿ ಹಾಕ್ಕೊಂಡಿದ್ದೆ ನೋಡಿ ನೈಟ್ ಟೈಮು. ನನಗೆ ಇದನ್ನು ವೇರ್ ಮಾಡಿದಾಗ ಅದೇ ಥರ ಫೀಲ್ ಆಯಿತು. ಅದರಲ್ಲಿ 3D pattern, ಅದು ಒಂದು ಸ್ಕೈ ಬ್ಲೂ ಕಲರ್ ಒಂದು ಆ್ಯಡ್ ಆಗಿದೆ ಇದಕ್ಕೆ ಅಷ್ಟೇ. ಬಟ್ ಅದು same combination, pink navy blue ಜೊತೆಗೆ ಸ್ಕೈ ಬ್ಲೂ ಆ್ಯಡ್ ಆಗಿದೆ. ಬಟ್ ಇದರಲ್ಲಿ ಇದು 2D, ಎರಡು ಕಲರ್ ಇರೋವಂಥದ್ದು. ನನಗೆ ಇದನ್ನು ಹಾಕೊಂಡಾಗ ಎಷ್ಟೋ ಜನ ಕಮೆಂಟ್ ಮಾಡಿದ್ರು, ರಮ್ಯಾ ಸ್ಯಾರಿ ಎಲ್ಲಿ ತೊಗೊಂಡ್ರಿ ಏನು ಅಂತ ಅಂದ್ಬಿಟ್ಟು, ಎಷ್ಟು ಅಂತ ಅಂದ್ಬಿಟ್ಟು. ಅದು ಹತ್ತತ್ರ 10,000. ಮತ್ತು ಮೈಸೂರು ಸಿಲ್ಕ್ ಅದು, ಇದು ಕ್ರೇಪ್ ಸಿಲ್ಕು. ಬಟ್ ಅದನ್ನ ತೊಗೊಳಕ್ಕಾಗಲ್ಲ ಅಂತಂದವರು ಖಂಡಿತವಾಗ್ಲೂ ಈ ಸ್ಯಾರಿನ ತೊಗೊಂಡು ಉಟ್ಕೊಂಡು ಆ ಥರ ಫೀಲ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಆಲ್ಮೋಸ್ಟ್ ಹೇಳಿದ್ನಲ್ಲ, ಆ 3D sky blue ಒಂದು ಆ್ಯಡ್ ಅಪ್ ಆಗುತ್ತೆ. ಬಟ್ ಸಾಫ್ಟಾಗಿ ಇರೋದಿರ್ಬೋದು, ವೇರ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ ಅನಿಸ್ತು. ಸೊ ಬನ್ನಿ ಈಗ ದೇವ್ರ ಪೂಜೆ ಮುಗಿಸ್ಬಿಡೋಣ. ಎಲ್ಲ ರೆಡಿ ಮಾಡಿದ್ದೀನಿ, ಈಗ ದೀಪ ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೊರಡೋದು ಅಷ್ಟೇ.
ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದಿದ ತಕ್ಷಣ ದೇವ್ರ ಮನೆಗೆ ಬಂದು ಫೋಟೋಗೆ ಹೂವು ಎಲ್ಲ ಮುಟ್ಟಿಸಿ ದೀಪಕ್ಕೆ ಎಣ್ಣೆ ಎಲ್ಲ ಹಾಕಿ ಇಟ್ಟಿದ್ನಲ್ಲ. ಈಗ ಸ್ಯಾರಿ ಹಾಕ್ಕೊಂಡು ಬಂದಮೇಲೆ ನನಗೆ ಎದ್ದೇಳೋದು ಕುತ್ಕೊಳ್ಳೋದು ಎಲ್ಲ ಸ್ವಲ್ಪ ಹಿಂಸೆನೇ ಆಗುತ್ತೆ ಅಂತ ಅಂದ್ಬಿಟ್ಟು ಮುಂಚೆನೇ ರೆಡಿ ಮಾಡಿದ್ದೆ. ಹಾಗಾಗಿ ಈಗ ನಾನು ದೇವರಿಗೆ ದೀಪ ಕೂಡ ಹಚ್ಚಾಯಿತು. ಅಥರ್ವ ಬಂದು ನಾನು ಪೂಜೆ ಮಾಡ್ತೀನಿ ಅಂತ ಹಠ ಮಾಡ್ತಾಯಿದ್ದ. ಇತ್ತೀಚೆಗೆ ನನಗೆ ಅನಿಸ್ತಾ ಇರುತ್ತೆ, ಇವನೇ ಇಷ್ಟೊಂದು ಕ್ವಾಟ್ಲೆ ಕೊಡ್ತಾ ಇದ್ದಾನೆ, ಇನ್ನು ಎರಡೆರಡು ಆಗಿಬಿಟ್ರೆ ಹೆಂಗಪ್ಪ ಕತೆ ಅಂತ ಫ್ಯೂಚರ್ ಕಣ್ಮುಂದೆ ಬರ್ತಾ ಇರುತ್ತೆ ನನಗೆ. ಇವನು ಅಷ್ಟೊಂದು ತರಲೆ ಆಗ್ಬಿಟ್ಟಿದ್ದಾನೆ. ಮುಂಚೆ ಎಷ್ಟು ಸೈಲೆಂಟಾಗಿ ಇರ್ತಾ ಇದ್ದ ಅಂದರೆ ಹೇಳಿದ್ದನ್ನು ಓಕೆ ಮಮ್ಮಿ ಅಂದ್ಕೊಂಡು ಸುಮ್ಮನೆ ಇರ್ತಾ ಇದ್ದ. ಇವಾಗ ಹಂಗಲ್ಲ, ಅವ್ನಿಗೇನು ಅನ್ಸುತ್ತೆ ಅದನ್ನು ಅವ್ನು ಮಾಡಲೇಬೇಕು ಅಂತ. ಆ ಗಂಧದ ಕಡ್ಡಿನ ಅವನು ನಾನು ಮಾಡ್ತೀನಿ ಪೂಜೆ ಮಾಡ್ತೀನಿ ಅಂತ ಅದು ಉಲ್ಟಾ ಮಾಡ್ತಾ ಇದ್ದ ಅವನು. ನಾನು ಅವನಿಗೆ ಕರೆಕ್ಟಾಗಿ ಹೀಗೆ ಮಾಡಬೇಕು ಮಗನೇ ಅಂತ ಹೇಳ್ಕೊಟ್ರು ಅವ್ನು ಕೇಳ್ತಿಲ್ಲ, ಅವ್ನಿಗೆ ಹೇಗೆ ಬೇಕು ಹಾಗೆ ಮಾಡ್ತಾಯಿದ್ದ. ಅದ್ರ ಜೊತೆಗೆ ಇನ್ನೊಂದೇನಂತ ಅಂದರೆ ಅವನು ಅದನ್ನು ಬಿಗಿಯಾಗಿ ಇಟ್ಕೋತಾ ಇರಲಿಲ್ಲ. ನನಗೆ ಫುಲ್ ಭಯ, ನನಗೆ ಈ ಬೆಂಕಿ ಮತ್ತು ಈ ಎಣ್ಣೆ ಇದೆಲ್ಲ ನನಗೆ ಸಿಕ್ಕಾಪಟ್ಟೆ ಭಯ ಇರುತ್ತೆ. ನನಗೆ ಎಣ್ಣೆಲಿ ಏನಾದರೂ ಕರಿಬೇಕಾದ್ರೂ ಅಷ್ಟೇ ನಾನು ತುಂಬ ಹೆದರ್ಕೋತೀನಿ. ಮತ್ತು ಈ ಗಂಧದ ಕಡ್ಡಿ ಕಿಡಿ ಬಿದ್ದರೂ ನಂಗೆ ತಡ್ಕೊಳ್ಳೋದಕ್ಕಾಗಲ್ಲ, ಅದೆಲ್ಲಿ ಬೀಳಿಸ್ಬಿಡ್ತಾನೆ ಇವನು, ಅವನ ಕೈಲಿ ಇಟ್ಕೊಳ್ಳೋಕ್ಕಾಗದೆ ಅನ್ನೋ ಟೆನ್ಷನ್ ಬೇರೆ. ಅವ್ನು ನನಗೆ ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಓಕೆ ಮಕ್ಕಳಲ್ವಾ, ಅವ್ರಿಗೆ ಸಮಾಧಾನ ಆದರೆ ದೇವ್ರಿಗೂ ನಮ್ಮ ಪೂಜೆ ಸಲ್ಲಿದೆ ಅಂತ ಅಂದ್ಬಿಟ್ಟು ಹಾಗೆ ಹೇಗೋ ಸಮಾಧಾನ ಮಾಡಿ ಕಳಿಸಿ ನಾನು ನನಗೆ ತೃಪ್ತಿ ಆಗೋ ಥರ ದೇವ್ರ ಹತ್ರ ಬೇಡ್ಕೊಂಡು ಪೂಜೆ ಮಾಡಿದೆ. ಒಂಥರ ಇತ್ತೀಚೆಗೆ ಅಂದರೆ ದಿನಗಳಾಗ್ತಾ ಆಗ್ತಾ ನಾನು ಸ್ವಲ್ಪ ಪೂಜೆ ಮಾಡೋದು ಕಡಿಮೆ ಆಗಿಬಿಟ್ಟಿತ್ತು. ನವೀನ್ ಅವರೇ ಆಲ್ಮೋಸ್ಟ್ ನನಗೆ ಯಾವ ಥರ ಅಂದರೆ, ನಾನು ದೇವ್ರ ಮನೇಲಿ ಕುತ್ಕೊಂಡ್ರೆ ಒಂದು ಸ್ವಲ್ಪ ಹೊತ್ತೇನಾದರೂ ಕ್ಲೀನ್ ಮಾಡೋದಕ್ಕೆ ನನಗೆ ಕಾಲು ಹಿಡ್ಕೊಬಿಡೋದು ಆ ಥರ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ನಾನು ಜಾಸ್ತಿ ಹೊತ್ತು ಕುತ್ಕೊಂಡು ಪೂಜೆ ಮಾಡೋದಕ್ಕೆಲ್ಲ ಆಗ್ತಾ ಇರಲಿಲ್ಲ. ಹಾಗೆ ಕೈ ಮುಗಿತಾ ಇದ್ದೆ. ನವೀನ್ ಅವರೇ ಆಲ್ಮೋಸ್ಟ್ ದೇವ್ರ ಮನೆ ಕೆಲಸ ಎಲ್ಲ ಅವರೇ ನೋಡ್ಕೋತಾ ಇದ್ರು. ಇವತ್ತು ಯಾಕೋ ಬಹಳ ಅನ್ನಿಸ್ತಾ ಇತ್ತು ನನಗೆ, ದೇವಸ್ಥಾನಕ್ಕೆ ಹೋಗಬೇಕು ಮತ್ತು ನಾನು ಮನೇಲಿ ದೀಪ ಹಚ್ಚಬೇಕು ಅಂತೆಲ್ಲ ತುಂಬ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನೇ ನವೀನ್ಗೆ ಹೇಳ್ಬಿಟ್ಟು ಹೂವು ಎಲ್ಲ ತರಿಸ್ಕೊಂಡು ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿದ್ದು ಆಯಿತು. ನಾನು ಪೂಜೆ ಮಾಡ್ತಿರೋದು ನೋಡ್ಬಿಟ್ಟು ಅಥರ್ವನು ಓಡ್ ಬಂದ, ಮತ್ತೆ ಅವನು ಹೊಸ್ಲು ಪೂಜೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಅವ್ನು ನಾನು ಏನು ಮಾಡ್ತೀವಿ ನಾವು ಅದು ಮಕ್ಕಳು ಅಬ್ಸರ್ವ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಹಾಗೆ ಅವ್ನು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡಿರ್ತಾನೆ. ನಾನು ಪೂಜೆ ಮಾಡಿ ಒಳಗಡೆ ಹೋಗ್ತಾ ಇದ್ದೆ, ಆಗಲೇ ಮುಖ ಮುನಿಸ್ಕೊಂಡು ನಿಂತಿದ್ದ ನಾನು ಮಾಡಬೇಕು ಅಂತ. ಇನ್ನು ಅವನಿಗೆ ಪೂಜೆ ಮಾಡು ಅಂತ ಕೊಟ್ಟರೆ ಅದೇ ಉಲ್ಟಾ ಮಾಡ್ತಾಯಿದ್ದ. ನನಗೆ ಅವನಿಗೆ ಗಂಧದ ಕಡ್ಡಿ ಕೊಡೋದಕ್ಕೂ ಭಯ ಆಗ್ತಾಯಿತ್ತು. ಆಗ ಅದಷ್ಟೇ ಅಲ್ಲದೆ ನಾನು ಹೊಸ್ಲು ಪೂಜೆ ಅಷ್ಟೇ ಮಾಡಿದೆ, ಆದರೆ ಅವನು ಅವ್ರ ಪಪ್ಪನ ನೋಡ್ಕೊತಾನೆ, ಅವ್ರು ಯಾವ ಥರ ಪೂಜೆ ಮಾಡ್ತಾರೆ ಏನೋ ಅಂತ. ಅದನ್ನ ನೋಡಿಕೊಂಡು ಅವನು ನೆಕ್ಸ್ಟು ಎಲ್ಲೆಲ್ಲಿಗೆ ಹೋಗ್ತಾನೆ ನೋಡಿ. ತುಳಸಿ ಕಟ್ಟೆಗೆ ಪೂಜೆ ಮಾಡಿ ನೆಕ್ಸ್ಟು ನವೀನ್ ಯಾವಾಗಲೂ ಅವ್ರ ಟೇಬಲ್ ಹತ್ರ ಬಂದು ಈ ಥರ ಡ್ರಾಯರ್ ಓಪನ್ ಮಾಡಿಕೊಂಡು ಪೂಜೆ ಮಾಡ್ತಾರಲ್ಲ, ಅದು ನೀವು ಅಬ್ಸರ್ವ್ ಮಾಡ್ಕೊಂಡಿದ್ದಾನೆ. ಸೊ ನಾನು ಯೂಶಲಿ ಅದನ್ನೆಲ್ಲ ಏನು ಮಾಡೋದಕ್ಕೆ ಹೋಗಲ್ಲ, ಹೊಸ್ಲು ಪೂಜೆ ಮಾಡಿಬಿಡ್ತೀನಿ. ಅವನು ಅವ್ರ ಡ್ಯಾಡಿ ಮಾಡೋದನ್ನು ನೋಡಿಕೊಂಡು ಮಕ್ಕಳು ಎಷ್ಟೆಲ್ಲ ಅಬ್ಸರ್ವ್ ಮಾಡ್ತಾರೆ ಅಂತ ಇಬ್ಬರು ಮುಖ ಮುಖ ನೋಡಿಕೊಂಡು ನಾವು ನಗಾಡ್ತಾ ಇದ್ವಿ. ಇವ್ನು ಹಿಂಗೆಲ್ಲ ಅಲ್ಲಿ ಟೇಬಲ್ ಮೇಲೆ ಇಟ್ಟಿರೋದಕ್ಕೆ ಚೇರ್ಗೆ ಮತ್ತು ಆಯುಧ ಪೂಜೆಲಿ ನಾವು ಮ್ಯಾಜಿಕ್ ಕಾರ್ಗೆಲ್ಲ ಮಾಡಿದ್ವಲ್ಲ, ಅದನ್ನೆಲ್ಲ ನೋಡಿಕೊಂಡು ಮ್ಯಾಜಿಕ್ ಕಾರ್ಗೂ ಪೂಜೆ ಮಾಡ್ತೀನಿ ಅಂದ್ಕೊಂಡು ಮಾಡ್ತಾಯಿದ್ದ. ತುಂಬ ತರಲೆ ಅಂತ ಅನ್ನಿಸ್ತಾ ಇತ್ತು. ಸೊ ಫೈನಲಿ ಹೇಗೋ ಸಮಾಧಾನ ಮಾಡಿ ಗಂಧದ ಕಡ್ಡಿ ಇಸ್ಕೊಂಡು ಹೋದೆ.
ಫ್ರೆಂಡ್ಸ್, ಫೈನಲಿ ಎಲ್ಲ ರೆಡಿ ಆಗಾಯ್ತು. ಬನ್ನಿ ಹೋಗೋಣ. ಇನ್ನೆಷ್ಟೊತ್ತಿಗೆ ನಾವು ಹೋಗಿ ಬರೋದು ದೇವಸ್ಥಾನಕ್ಕೆ?
ಹೊರಟ್ವಿ ಹೊರಟ್ವಿ ಹೊರಟ್ವಿ. ಇದು ಯಾಕಪ್ಪ ಎಲ್ಲ ದಾರಿ ದಾರಿಗೆ ಸಿಗುತ್ತೆ.
ಅಥರ್ವ, ಬೇಗ ಎತ್ತಿಡು ಮಗ್ನೆ ಫೋನ್ನ. ಯಾವ್ದಾದ್ರೂ ಒಂದು ಸೈಕಲ್ ಗ್ಯಾಪಲ್ಲಿ ಇಟ್ಕೊಬಿಡ್ತಾನೆ ಫೋನ್. ನಾವು ಅಲ್ಲಿ ಇಲ್ಲಿ ಮರ್ತು ಇಡೋ ಹಾಗಿಲ್ಲ, ಎತ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತಾನೆ ಅಥರ್ವ. ಅಥರ್ವ, ಆಫ್ ಮಾಡು, ಎತ್ತಿಡು ಫೋನ್ ಅವನ ಹತ್ರ ಇಸ್ಕೊಳ್ಳಿ.
ಇಲ್ಲ ಇರು, ಇಲ್ಲ ಅಂದ್ರೆ ಹಾಂ ನಡ್ರಿ ಹೋಗೋಣ.
ಅಳೋದೊಂದು ಕಲ್ತ್ಕೊಂಡು ಅವನು ಎಲ್ಲದಕ್ಕೂ ಅಳ್ತಾನೆ. ಆಯ್ತು ನಡಿ ಹೋಗೋಣ ಈಗ. ಗುಡ್ ಬಾಯ್ ಅಲ್ವಾ ನೀನು? ಗುಡ್ ಬಾಯ್ ಅಲ್ವಾ ನೀನು? ಸಮಾಧಾನ ಮಾಡೋಕ್ಕೆ ಈಗ ಒಂದು 10 ನಿಮಿಷ ಕಾರಲ್ಲಿ ಹೋಗೋವರೆಗೂ ಸಮಾಧಾನ ಮಾಡಬೇಕು, ಇಲ್ಲಾಂದ್ರೆ ಸಮಾಧಾನನೇ ಆಗಲ್ಲ ಅವನು. ಇತ್ತೀಚೆಗೆ ಯಾಕೋ ಸಿಕ್ಕಾಪಟ್ಟೆ ಹಠ ಮಾಡೋದು ಕಲ್ತ್ಬಿಟ್ಟವನೆ.
ನನ್ನ ಹೆಂಡತಿಗೂ ನಾನು ಅಷ್ಟು ಪುಸಿ ಹೊಡಿಯಲ್ಲ, ಅಷ್ಟು ಪುಸಿ ಹೊಡಿಬೇಕು ಅವನಿಗೆ. ಏ ಅಪ್ಪ,
ಹೆಂಡ್ತಿಗೆ ಪೂಸಿ ಹೊಡೆದು ಹೊಡೆದು ಸಾಕಾಗಿದೆ ಅಂತ ಗೊತ್ತಾಯ್ತು, ಇನ್ನು ಪೂಸಿ ಎಲ್ಲ ಹೊಡಿಯಲ್ಲ. ಏನದು ಅಲ್ಲೋಗಿ ಕುತ್ಕೊಂಡು ಅಳ್ತಾ ಇದ್ಯಾ? ಈ ತರ ಕುತ್ಕೊಂಡು ಅಳೋದ್ ಬೇರೆ ಸ್ಟೈಲ್ ಕಲ್ತ್ಕೊಬಿಟ್ಟವನೆ ಈಗ. ಅಥರ್ವ, ಅಥರ್ವ, ಅಲ್ಲಿ ನೋಡಿ ತಿರ್ಗದೇ ಇಲ್ಲ. ಪಟಾಕಿ ಹೊಡಿಯಲ್ವಾ ನೀನು? ಪಟಾಕಿ ಬೇಡ್ವಾ? ಹ್ಞೂ ಮಗ್ನೆ, ಪಟಾಕಿ ಹೊಡಿಬಾರ್ದು ಅಲ್ವಾ? ಪಟಾಕಿ ಹೊಡಿಬಾರ್ದು. ಪಟಾಕಿ ಹೊಡೆದ್ರೆ ಏನಾಗುತ್ತೆ? ಸುರ್ಸುರ್ ಬರ್ತಿ ಹಿಂಗೆ. ಪಟಾಕಿ ಹೊಡೆದ್ರೆ ಏನಾಗುತ್ತೆ? ಕಣ್ಣು ನೋವಾಗುತ್ತೆ. ಪಟಾಕಿ ಹೊಡಿಬಾರ್ದು. ಬಾ, ಸ್ಲಿಪ್ಪರ್ ಹಾಕೋ ಬಾ, ಹೋಗೋಣ ಬಾ. ಜಾಣ ನನ್ನ ಮಗ ನೋಡಿ, ಪಟಾಕಿ ಹೊಡಿಯೋದು ಬೇಡ ಅಂತಾನೆ ಅಲ್ವಾ ಮಗ್ನೆ? ಹ್ಞೂ ಮಮ್ಮಿ, ಪಟಾಕಿ ಹೊಡಿಬಾರ್ದು ಅಲ್ವಾ? ಈಗ ಅಳದ್ ನಿಲ್ಸ್ಬೇಕು, ಅಳದ್ ನಿಲ್ಸ್ಬೇಕೀಗ, ಸಾಕು ಹೊತ್ತಿದ್ದು. ಯಾಕೆ ಮಮ್ಮಿ ಡ್ಯಾಡಿ ಬರೋದ್ ಬೇಡ್ವಾ? ಗೇಟ್ ಹಾಕ್ಬಿಡ್ತಿದ್ಯಲ್ಲ,
ನಾವು ಬರೋದು ಬೇಡವಾ?
ನೀನೇ ಹೋಗ್ತೀಯಾ? ಹಾ ಆಯ್ತಾಯ್ತು, ನಿಧಾನ ನಿಧಾನ.
ಹಿಂದೆನಾ ಮುಂದೆನಾ? ಹಿಂದೆ.
ಈಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇದು ನಮ್ಮ ಮನೆಗೆ ಸ್ವಲ್ಪ ನಿಯರೇ ಆಗುತ್ತೆ, ಆಲ್ನಳ್ಳಿಲಿರುವಂಥ ಮಹದೇಶ್ವರ ದೇವಸ್ಥಾನ. ಅದೇ ಹೇಳಿದ್ನಲ್ಲ, ನಾನು ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಸುಮಾರು ಸಲ ಅಂದ್ಕೊಂಡ್ರು ಅಲ್ಲೇ ಓಡಾಡ್ತಾ ಇರ್ತೀವಿ ದೇವಸ್ಥಾನದ ಮುಂದೆ, ಬರೋಕ್ಕಾಗಿರ್ಲಿಲ್ಲ. ಬಟ್ ಇವತ್ತು ಸೋಮವಾರ ಹೋಗಲೇಬೇಕು ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನನ್ನ ಮಗ ಹುಟ್ಟಿದ್ದು, ಅಥರ್ವ ಹುಟ್ಟಿದ್ದು ಸೋಮವಾರನೇ. ಸೊ ಏನೋ ಒಂಥರ ಆ ಟೈಮಲ್ಲಿ ಮಹದೇಶ್ವರನ ತುಂಬ ಪೂಜೆ ಮಾಡ್ತಾಯಿದ್ದೆ ನಾನು. ನಂಗೆ ಇವಾಗ ಯಾಕೋ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ನಿಸ್ತು, ಇವತ್ತು ಹೋಗಲೇಬೇಕು ಅಂತ ಅನ್ನಿಸ್ತು. ಹಾಗಾಗಿ ನವೀನ್ಗೆ ಹೇಳ್ದೆ ಈ ಥರ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಫಸ್ಟ್ ಇಲ್ಲಿ ಬಂದು ಗಣಪತಿ ದೇವರಿಗೆ ನಮಸ್ಕಾರ ಮಾಡಿಕೊಂಡು, ಮತ್ತು ಇನ್ನೊಂದೇನಂತಂದರೆ ತುಂಬ ರಶ್ ಇತ್ತು, ಒಂಥರ ಭಯ ಭಯ, ಯಾರಾದರೂ ತಳ್ಳಿಬಿಟ್ರೆ ನೂಕ್ಬಿಟ್ರೆ ಅಂದ್ಕೊಂಡು ನವೀನ್ ಹುಷಾರು ಹುಷಾರು ಅಂತಲೇ ಹೇಳ್ತಾಯಿದ್ರು. ನಾನು ಆದಷ್ಟು ನಿಧಾನಕ್ಕೆ ಹೋಗೋಣ, ಆಮೇಲೆ ಅಂದರೆ ತುಂಬ ಜನ ಬಂದಿರ್ತಾರಲ್ವ ದೇವಸ್ಥಾನದಲ್ಲಿ, ಕೇರ್ಫುಲ್ ಆಗಿರಬೇಕು. ಸೊ ಹಾಗಾಗಿ ದೇವರಿಗೆ ಪೂಜೆ ಎಲ್ಲ ಆಗ್ತಾಯಿತ್ತು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಂಡ್ ದರ್ಶನ ಮಾಡಿದ್ದು ಕೂಡ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಸಮಾಧಾನ ಆಯಿತು, ಖುಷಿ ಕೂಡ ಆಯಿತು ಅಂದ್ಕೊಂಡ ಹಾಗೆ ದೇವಸ್ಥಾನಕ್ಕೆ ಬಂದ್ನಲ್ಲ ಅಂತ ಅಂದ್ಬಿಟ್ಟು. ಈ ಟೈಮಲ್ಲಿ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಕಾರ್ತಿಕ್ ಮಾಸದಲ್ಲಿ. ಬಟ್ ನಾವೀಗಿರೋ ಸಿಚುಯೇಷನಲ್ಲಿ ಹೋಗೋದಕ್ಕಾಗಲ್ಲ ಅಲ್ವಾ, ಏನೂ ಮಾಡೋದಕ್ಕಾಗಲ್ಲ. ಸೊ ಅದಾದಮೇಲೆ ನಾವು ಊಟ ಮನೆಗೆ ಹೋಗೋಣ ಅಂತ ಹೇಳಿದೆ ನಾನು. ಆ್ಯಕ್ಚುಲಿ ಸಾಂಬಾರಿದೆ, ಮನೇಲಿ ಊಟ ಮಾಡೋಣ ಅಂದರೆ ಅಥರ್ವ ಮತ್ತು ನವೀನ್ ಇಬ್ಬರು ಸೇರಿಕೊಂಡು ಇಲ್ಲ ಹೊರಗಡೆನೆ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು, ಇದು ಮಧು ನಿವಾಸ್ ಅಂತ ಅಂದ್ಬಿಟ್ಟು ಯಾವುದೋ ಹೊಸ ಹೋಟೆಲ್ಲು. ಸೊ ಅಲ್ಲಿ ಕರ್ಕೊಂಡು ಬಂದರು, ಇಲ್ಲೇ ಊಟ ಮುಗಿಸ್ಕೊಂಡು ಹೋಗೋಣ ಅಂತ. ನಾನು ಓಕೆ ಬಿಡಿ, ಅಥರ್ವ ಹೋಟೆಲ್ ಹೋಟೆಲ್ ಅಂತ ಇದ್ನಲ್ಲ, ಅದಕ್ಕೆ ಸುಮ್ಮನೆ ಅದೇ ನಾನು. ಮಧ್ಯಾಹ್ನ ಸಾಂಬಾರು ಬಂದು ಅಮ್ಮನೇ ಮಾಡಿಕೊಟ್ಟು ಕಳಿಸಿದ್ದು, ನಾನೇನು ಮಾಡಿರಲಿಲ್ಲ. ಅಮ್ಮನೇ ನನಗೆ ಈಗ ಸ್ವಲ್ಪ ಜಾಸ್ತಿ ಹೊತ್ತು ನಿಂತ್ಕೊಂಡು ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅವರೇ ಕೊಟ್ಟು ಕಳಿಸ್ತಿದ್ದಾರೆ. ಅದೇ ಸಾಂಬಾರು ಇತ್ತು, ಬಟ್ ಅಥರ್ವ ಆಸೆ ಪಟ್ಟ ಅಂದ್ಬಿಟ್ಟು ಕರ್ಕೊಂಡು ಬಂದರು ನವೀನ್. ಮೆನು ನೋಡ್ತಾ ಇದ್ದೀವಿ ಏನಿದೆ ಏನು ಅಂತ. ಬಟ್ ನನಗೆ ದೋಸೆನೇ ತೊಗೊಬಿಡೋಣ, ಅವನಿಗೆ ತಿನ್ಸೋದಕ್ಕೂ ಕೂಡ ಈಸಿ ಆಗುತ್ತೆ. ಅವನು ಇಷ್ಟಪಡ್ತಾನೆ ದೋಸೆ ಇಡ್ಲಿ ಆ ಥರದ್ದಾದರೆ. ಇನ್ನು ಬೇರೆ ರೈಸ್ ಐಟಮ್ಸ್ ಎಲ್ಲ ಅವ್ನಿಗೆ ಇಷ್ಟ ಆಗಲ್ಲ. ಹಾಗಾಗಿ ಅವ್ನಿಗೆ ಇಷ್ಟ ಆಗೋದನ್ನೇ ನಾನು ತೊಗೊಂಡ್ರೆ ಅವನಿಗೆ ತಿನ್ಸೋದಕ್ಕೂ ಸರಿ ಹೋಗುತ್ತೆ ಅಂತ. ಸೊ ನಾನು ಅದೇ ಥರ ಐಟಮ್ಸ್ನ ನೋಡ್ತಾ ಇದ್ದೆ. ಇನ್ನು ನವೀನ್ ಅಂತೂ ನನಗೆ ಗೊತ್ತು ಅವರು ಬೇರೆ ಏನೂ ಆಪ್ಷನ್ನೇ ತೊಗೊಳ್ಳಲ್ಲ, ಅವರು ಫ್ರೈಡ್ ರೈಸ್ನೇ ತೊಗೊಳ್ಳೋದು ಅಂತ ಅಂದ್ಬಿಟ್ಟು. ಹಾಗಾಗಿ ಅವರು ಅದನ್ನೇ ಆರ್ಡರ್ ಮಾಡಿದ್ರು. ನಾನು ದೋಸೆ ಆರ್ಡರ್ ಮಾಡಿದೆ. ಬಟ್ ಹೋಟೆಲ್ ಫುಲ್ ಖಾಲಿ ಇತ್ತು, ಯಾರೂ ಇರಲಿಲ್ಲ. ಅವತ್ತೊಂದು ದಿನ ಹಾಗೆ ಹೋಗಬೇಕಾದ್ರೆ ನೋಡಿದ್ವಿ, ಸುಮಾರು ಜನ ಬಂದು ಊಟ ಮಾಡ್ತಾಯಿದ್ರು. ಸೊ ಫಸ್ಟ್ ಇದನ್ನು ಆರ್ಡರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ನೋಡ್ತಾಯಿದ್ದು. ನನಗೆ ಯಾವುದೋ ಅಷ್ಟೊಂದು ಇಷ್ಟ ಆಗೋ ಥರ ಮೆನು ಯಾವುದೂ ಕಾಣಿಸ್ಲಿಲ್ಲ. ಹೇಳಿದ್ನಲ್ಲ, ನಾನು ದೋಸೆ ಸಾಕು ಅಂತ ಅಂದ್ಬಿಟ್ಟು ದೋಸೆ ತೊಗೊಂಡೆ. ನವೀನ್ ಫ್ರೈಡ್ ರೈಸೇ ಫೈನಲ್ ಆಗಿ ಅವರು ಫ್ರೈಡ್ ರೈಸ್ನೇ ತೊಗೊಂಡ್ರು. ಸೊ ಈಗ ಅವರು ಹಾಕ್ಕೊಂಡು ತಿಂದ್ಬಿಟ್ಟು ಟೇಸ್ಟ್ ಹೇಗಿದೆ ಅಂತ ಹೇಳಬೇಕು. ನಾನು ದೋಸೆ ಅಲ್ವಾ, ಆಲ್ಮೋಸ್ಟ್ ಎಲ್ಲ ಕಡೆನೂ ಒಂದೇ ಥರ ಇರುತ್ತೆ. ಮಸಾಲೆ ದೋಸೆ ಹೇಳಿದೆ ನಾನು. ಈ ನನ್ನ ಮಗನಿಗೂ ಕೂಡ ದೋಸೆನೇ ಇಷ್ಟ ಅಂತ ಅಂದ್ಬಿಟ್ಟು.
ಫ್ರೆಂಡ್ಸ್ ಬಂದ್ವಿ. ನಾನು ಎಷ್ಟು ಹೇಳಿದ್ರು ಕೇಳಲಿಲ್ಲ, ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅಥರ್ವ ಕರ್ಕೊಂಡೋಗ್ಬಿಟ್ಟ. ಅಂದರೆ ನಾನು ಹೇಳಿದೆ, ಮನೇಲಿ ಆ್ಯಕ್ಚುಲಿ ಸಾಂಬಾರು ಹಲಸಂದೆ ಕಾಳು ಮತ್ತು ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಮಾಡಿದ ಸಾಂಬಾರು ಇತ್ತು, ಅದನ್ನೇ ಊಟ ಮಾಡ್ಕೊಳ್ಳೋಣ ಅಂತಂದರೆ ಮಗ ಕೇಳ್ತಿದ್ದಾನೆ ಹೋಟೆಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ನವೀನ್ ಕರ್ಕೊಂಡೋದ್ರು. ಅದರಲ್ಲೂ ಯಾವುದೋ ಹೊಸ ಹೋಟೆಲ್ ನೋಡ್ಕೊಂಡು ಬಂದಿದ್ದೀನಿ ಅಲ್ಲಿ ಸಿದ್ಧಾರ್ಥ ಲೇಔಟಲ್ಲಿ ಅಂತ ಅಂದ್ಬಿಟ್ಟು ಅವತ್ತು ಹೇಳ್ತಾ ಇದ್ರು. ಸೊ ಅಲ್ಲಿ ಹೋಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು. ಊಟ ಹೇಗಿತ್ತು ಅಂತ ಅವ್ರನ್ನೇ ಕೇಳೋಣ. ಹೇಗಿತ್ತಪ್ಪ ಊಟ?
ಊಟ ಸೀರಿಯಸ್ಲಿ ಚೆನ್ನಾಗಿರಲಿಲ್ಲ. ನಾವು ಆ್ಯಕ್ಚುಲಿ ನಮ್ಗೆ ಊಟ ಚೆನ್ನಾಗಿರೋ ಹೋಟೆಲ್ ಒಂದಿದೆ ಅಲ್ಲಿ.
ಫುಲ್ ಡಿಸಪಾಯಿಂಟ್.
ಆ್ಯಕ್ಚುಲಿ ಎರಡು ಸೇಮ್ ಬಡ್ಜೆಟ್ ಹೋಟೆಲ್ಗಳೇ. ಮಾಮೂಲಿ ಉಡುಪಿ ಉತ್ಸವ ಹೋಗ್ತೀವಲ್ಲ ಲಾಸ್ಟ್ ಟೈಮು ರಾಯಲ್ ಮಾರ್ಟ್ ಹತ್ರ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಫುಡ್ಡು.
ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಲ್ಲಿ.
ನಾನು ಈಗ ಮೊನ್ನೆ ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ರೋಡಲ್ಲಿ ಹೋದೆ, ಓ ಇಲ್ಲೊಂದು ಚೆನ್ನಾಗಿದೆಯಲ್ಲ ಹೋಟೆಲ್ಲು, ಔಟ್ಲುಕ್ಕೆಲ್ಲ ಚೆನ್ನಾಗೇ ಇತ್ತು. ಆಯಿತು, ನೆಕ್ಸ್ಟ್ ಟೈಮ್ ಇಲ್ಲಿ ಟೇಸ್ಟ್ ಮಾಡೋಣ, ಒಂದೇ ಹೋಟೆಲಲ್ಲಿ ಏನು ತಿನ್ನೋದು ಅಂದ್ಬಿಟ್ಟು ಹೇಳ್ತಾಯಿದ್ದೆ.
ಅವತ್ತೇನು ಬಂದ್ಬಿಟ್ಟು ಖುಷಿಯಾಗಿ ಹೇಳ್ತಾರೆ, ರಮ್ಯಾ ನಿಂಗೆ ಇನ್ನೊಂದು ಹೋಟೆಲ್ ನೋಡ್ಕೊಂಡು ಬಂದಿದ್ದೀನಿ ಅಂತ.
ಹ್ಞೂ, ಎಷ್ಟು ಖುಷಿಯಿಂದ ಹೇಳ್ಕೊಳೋದ ರಮ್ಯ.
ವೆಜ್ ಹೋಟೆಲ್ ನಮಗೆ ಯೂಶಲಿ ವೆಜ್ ನಮಗೆ ಹೊರಗಡೆ ಊಟ ಮಾಡೋದು ಬೇಜಾರು ಅನಿಸುತ್ತೆ, ಬಟ್ ಕೆಲವು ಸಲ ಮಾಡಬೇಕಾಗುತ್ತಲ್ಲ ಅಂದ್ಬಿಟ್ಟು ಇನ್ನೊಂದು ಹೋಟೆಲ್ ಇದೆ ಅಂದರೆ ಏನು ಈಗ ಉಡುಪಿ ಉತ್ಸವ, ಅದು ಉಡುಪಿ ಪ್ಯಾಲೇಸ್, ಯಾವಾಗಲೂ ಏನು ಅಲ್ಲೇ ಹೋಗೋದು ಅಂತ ಅಂದ್ಬಿಟ್ಟು.
ಹ್ಞೂ, ಉಡುಪಿ ಪ್ಯಾಲೇಸು. ಈಗ ನಮ್ಮ ವ್ಯೂವರ್ಸು ಇವರೇನಪ್ಪ ಎದ್ದು ಬಿದ್ದು ಅದೇ ಹೋಟ್ಲಿಗೆ ಹೋಗ್ತಾರಂತ ನೀವು ಅನ್ಕೋಬಾರ್ದು. ನಿಮಗೂ ಒಂದು ಚೇಂಜ್ ಬೋರ್ ಆಗಿಬಿಡುತ್ತೆ ಸೇಮ್ ಟೇಸ್ಟ್ ಬರ್ತಾಯಿದ್ರೆ.
ಮತ್ತೆ ನಮಗೂ ಅಷ್ಟೇ ಫುಡ್ಡು ಬೋರ್ ಆಗ್ಬಿಡುತ್ತೆ ಒಂದೇ ಕಡೆನೇ ತಿಂತಾ ಇದ್ರೆ.
ಅದಕ್ಕೆ ಬೇರೆ ಹೋಟೆಲಲ್ಲೂ ಟೇಸ್ಟ್ ಮಾಡವ ಅಂತ ಹೋದರೆ ಹಂಗೆ ಕೊಡೋದವರು, ಬೇಜಾರಾಗೋಯ್ತು.
ನಿಜವಾಗ್ಲೂ ಇಷ್ಟ ಆಗಿಲ್ಲ. ಫಸ್ಟ್ ಏನಾಯ್ತು ಗೊತ್ತಾ ಫ್ರೆಂಡ್ಸ್, ಇವರು ಫ್ರೈಡ್ ರೈಸ್ ಆರ್ಡರ್ ಮಾಡಿದ್ರಲ್ವಾ, ಅದು ಸ್ವಲ್ಪ ಸಾಲ್ಟ್ ಕಡಿಮೆ ಆಗಿದೆ. ಇವ್ರು ಹೇಳಿದ್ದಾರೆ ಸಾಲ್ಟ್ ಕಡಿಮೆ ಆಗಿದೆ ಅಂತ ಅಂದ್ಬಿಟ್ಟು. ಅವ್ರು ಏನು ಮಾಡಿದ್ರು, ತೊಗೊಂಡೋಗ್ಬಿಟ್ಟು ಮತ್ತೆ ಸಾಲ್ಟ್ ಹಾಕ್ಕೊಂಡು ಅದನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡು ನೋಡಿದ್ರೆ ಸ್ವಲ್ಪ ಜಾಸ್ತಿ ಸಾಲ್ಟ್ ಆಗಿಬಿಟ್ಟಿದೆ. ಅದೇ ಟೈಮ್ಗೆ ನವೀನ್ಗೂ ಸ್ವಲ್ಪ ನನಗೂ ಸ್ವಲ್ಪ ಕ್ಲ್ಯಾಶ್ ಆಯಿತು. ಅವ್ರು ಏನೋ ಹೇಳೋದಕ್ಕೆ ಬಂದರು, ನನಗೆ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದಾರೆ. ನಾನು ಅಂದ್ಕೊಂಡಿದ್ದೆ ಎಕ್ಸ್ಪೆಕ್ಟ್ ಮಾಡ್ದಂಗೆ ಇಲ್ಲ ಇಲ್ಲ ಅಂತ 2-3 ಸಲ ಹೇಳ್ತಾ ಇದ್ರು. ನನಗೆ ಹೊಟ್ಟೆ ಬೇರೆ ಹಸ್ದುಬಿಟ್ಟೈತೆ, ಈ ಕಡೆ ನನಗೆ ಬೇರೆ ಥರ ಪೇನ್ ಆಗ್ತಾ ಇದೆ, ಇವ್ರು ಅದನ್ನೇ ಹೇಳ್ತವ್ರೆ. ಈಗ ಬಂದಾಯಿತು, ಏನು ಮಾಡೋಕ್ಕಾಗುತ್ತೆ, ನಾನೇನು ರಿಯಾಕ್ಟೇ ಮಾಡಲಿಲ್ಲ. ಅದಕ್ಕೂ ಅಷ್ಟೇ ಎಗ್ರಾಡ್ತವ್ರೆ, ಅವ್ರಿಗೊಂದು ಫುಡ್ ಇಷ್ಟ ಆಗ್ತಾ ಇಲ್ಲ ಅಲ್ಲಿ. ಅದ್ರ ಜೊತೆಗೆ ನಾನು ಬೇರೆ ರೆಸ್ಪಾಂಡ್ ಮಾಡಲಿ, ಹ್ಞೂ ನವೀನ್ ಚೆನ್ನಾಗಿಲ್ಲ ಅಂತೆಲ್ಲ ಜೊತೆಗೆ ಸ್ವಲ್ಪ ಖಾರ ಉಪ್ಪು ನಾನು ಹಾಕಿದ್ದಿದ್ರೆ ಅವ್ರಿಗೆ ಸಮಾಧಾನ ಆಗ್ತಾಯಿತ್ತು. ನಾನು ನೋ ರಿಯಾಕ್ಷನ್ ನಾನು ಕೊಟ್ಟಿದ್ದು, ನಾನು ಮಸಾಲೆ ದೋಸೆ ತೊಗೊಂಡಿದ್ದೆ, ನಾನು ನನ್ನ ಮಗ ಸ್ವಲ್ಪ ಸುಮಾರಾಗಿತ್ತು,
ನಮಗೆ ಇನ್ನೊಂದು ಏನು ಅರ್ಥ ಆಗಬೇಕಿತ್ತು ಗೊತ್ತಾ, ಹೋಟೆಲ್ಗೆ ಹೋದಾಗ ಹೋಟೆಲ್ ಫುಲ್ ಖಾಲಿ ಹೊಡಿತಾ ಇತ್ತು ಇಲ್ಲ.
ಯಾರು ಇರಲಿಲ್ಲ. ಇಲ್ಲ ಅವತ್ತು ನೋಡಿದ್ವಿ ತಾನೆ, ಅವತ್ತು ಎಷ್ಟು ಜನ ಇದ್ರು ಹೋಟೆಲಲ್ಲಿ.
ಹ್ಞೂ,
ಅವತ್ತು ಅದೇ ರೋಡಲ್ಲಿ ಹೋದಾಗ ತುಂಬ ಜನ ಇದ್ರು. ಬಟ್ ಅದು ಮೇ ಬಿ ಅವತ್ತು ಟೇಸ್ಟ್ ಮಾಡ್ಬಿಟ್ಟೆ ಇನ್ನು ಯಾರೂ ಆ ಕಡೆ ತಿರುಗಿ ನೋಡಿಲ್ಲ ಅನ್ಸುತ್ತೆ. ಸೊ ಇವ್ರು ಅದು ಬೇರೆ ರೈಸ್ ಹಾಕ್ಬಿಟ್ರು, ಏನು ರೆಸ್ಪಾಂಡೇ ಮಾಡಲ್ವಲ್ಲ ನೀನು, ನಾನು ಅಷ್ಟು ಹೇಳ್ತಾ ಇದ್ದೀನಿ ಅಂದ್ಕೊಂಡು. ನಾನು ಆ ಥರ ದೋಸೆ ಸುಮಾರಾಗಿತ್ತು, ಅದನ್ನ ಇಬ್ಬರು ಸ್ವಲ್ಪ ಸ್ವಲ್ಪ ತಿಂದ್ವಿ. ಅದಾದ್ಮೇಲೆ ಹೊಟ್ಟೆ ಅಂತೂ ತುಂಬಲಿಲ್ಲ ಫ್ರೆಂಡ್ಸ್.
ಆಮೇಲೆ ಏನು ಮಾಡಿದ್ರು ಗೊತ್ತಾ, ಅದೇನೋ ಬಡವ್ರ ಬಾದಾಮಿ ಕಡಲೆಕಾಯಿ ಅಂತಾರಲ್ಲ ಹಂಗೆ, ಸೀರಿಯಸ್ಲಿ ಫುಟ್ಪಾತ್ ಹೋಟ್ಲುಗಳೇ ಬೆಸ್ಟು ಅಂತ.
ಚಾಟ್ ಸ್ಟ್ರೀಟಿಗೆ ಬಂದ್ವಿ.
ಟೇಸ್ಟಲ್ಲೂ ಅಷ್ಟೇ ಆಗ ತೊಗೊಂಡು ಬಂದ್ವಿ ನಾವು. ಒಂದು ಪುಳಿಯೋಗರೆ ತೊಗೊಂಡು ಇಬ್ಬರು ಅರ್ಧ ಅರ್ಧ ತಿಂದ್ವಿ.
ಆಫ್ ಶೇರ್ ಮಾಡಿದ್ವಿ. ಇವನ್ಗೆ ಅಲ್ಲಿ ತಿನ್ಸಕ್ಕೆ ಹಿಂಸೆ ಆಗುತ್ತಲ್ಲ, ಅವ್ನು ನಕ್ರ ಮಾಡ್ತಾನೆ ಸ್ವಲ್ಪ ತಿನ್ನೋದಕ್ಕೆ.
ಹ್ಞೂ.
ಅದಕ್ಕೇನೆ ಅವನಿಗೊಂದು ಇಡ್ಲಿ ಪಾರ್ಸಲ್ ತೊಗೊಂಡು ಬಂದೆ.
ಇಡ್ಲಿ ಒಂದಲ್ಲ, ಎರಡು ತೊಗೊಂಡಿದ್ದೀನಿ.
ಅಯ್ಯೋ, ನಂಗೆ ಹೊಟ್ಟೆ ತುಂಬಿದೆ.
ಇನ್ನೂ ಸ್ವಲ್ಪ, ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟೆ ತಿನ್ನು.
ಇವ್ರು ನನ್ನ ಏನೋ ಅನ್ಕೊಬಿಟ್ಟವ್ರೆ, ನಾನು ಒಂದೊಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಏನಾದರೂ ಕೇಳ್ತೀನಿ ಅಂತ ಅಂದ್ಬಿಟ್ಟು, ತಿನ್ನಲಿ ಅಂತ ಅಂದ್ಬಿಟ್ಟು. ಬಟ್ ನನಗೂ ಹೊಟ್ಟೆ ಫುಲ್ ಆಗಿದೆ, ಸ್ವಲ್ಪ ಫ್ರೂಟ್ಸ್ ಏನಾದರೂ ತಿಂದರೆ ಸಾಕಾಗ್ತಾಯಿತ್ತು. ಸೊ ಇವನ್ಗೀಗ ಇಡ್ಲಿ ತಿನ್ನಿಸ್ಬೇಕು.
ಯಾವುದೋ ಕಾರು ಯಾವುದೋ ಸ್ಟಾಪ್ ಆಯ್ತಲ್ಲ ಮನೆ ಮುಂದೆ. ಮನೆ ಮುಂದೆ ಯಾವುದೋ ಕಾರ್ ಸ್ಟಾಪ್ ಆಯಿತು.
ಅಥರ್ವಂಗು ತೊಗೊಂಡು ಬಂದಿದ್ದು ಇಡ್ಲಿನ ತಿನ್ನಿಸಿದ್ದಾಯಿತು. ಸೊ ಅವ್ನು ಆಟ ಆಡ್ತಾ ಇದ್ದಾನೆ ಆ ಚೇರಲ್ಲಿ ಕುತ್ಕೊಂಡು. ಅವನಿಗೆ ಕುತ್ಕೋಬೇಕು ಅಂತ ಆಸೆ ಆಗ್ತಾಯಿತ್ತು, ಬಟ್ ಭಯ ಆಗ್ತಾಯಿತ್ತು. ಇವತ್ತು ಹೋಗಿ ಕುತ್ಕೊಬಿಟ್ಟಿದ್ದಾನೆ, ಅದರಿಂದ ಎದ್ದೇಳಕ್ಕೆ ಅವ್ನು ಕಷ್ಟ ಆಗ್ತಾಯಿತ್ತು. ಬನ್ನಿ ಬನ್ನಿ ಅಂತ ಕರೀತಾ ಇದ್ದ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ಈವ್ನಿಂಗ್ ವ್ಲಾಗ್ ಅಂತ ಹೇಳ್ಬೋದು. ಸೊ ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.